ಸಾಮಾನ್ಯವಾಗಿ ಅಡುಗೆ ಮಾಡುವ ಗೃಹಿಣಿಯರಿಗೆ ಕೆಲವೊಂದು ಟಿಪ್ಸ್ಗಳು ಗೊತ್ತೇ ಇರುತ್ತವೆ. ಅಂತಹದ್ದೇ ಕೆಲವು ಟಿಪ್ಸ್ಗಳು ಇಲ್ಲಿವೆ. ದೋಸೆ ಮಾಡುವಾಗ ಉದ್ದಿನ ಬೇಳೆಯ ಬದಲಿಗೆ ಕಡಲೆಪುರಿಯನ್ನು ಬಳಸಬಹುದು. ದೋಸೆ ಹಂಚಿಗೆ ಈರುಳ್ಳಿಯನ್ನು ಅಡ್ಡದಾಗಿ ಕಟ್ ಮಾಡಿ ತವಾಗೆ ಸವರಿ ದೋಸೆ ಬಿಟ್ಟರೆ ದೋಸೆ ಅರಿಯದೆ ಗರಿಗರಿಯಾಗಿ ಬರುತ್ತದೆ. ದೋಸೆ ತವಾವನ್ನು ಬಳಪದ ಕಲ್ಲಿನಿಂದ ತಿಕ್ಕಿದರೆ ತವಾ ನುಣುಪಾಗಿಯೂ ದೋಸೆ ಸ್ವಲ್ಪವೂ ಅರಿಯದೆ ಬರುತ್ತದೆ. ದೋಸೆಗೆ ಅಕ್ಕಿ ರುಬ್ಬುವಾಗ ಜೊತೆಗೆ ಸ್ವಲ್ಪ ಹೆಸರು ಬೇಳೆಯನ್ನು ಸೇರಿಸಿ ರುಬ್ಬಿದರೆ ದೋಸೆ ಮೃದುವಾಗಿ ಬರುತ್ತದೆ. ದೋಸೆ ತವಾಗೆ ದೋಸೆ ಕಚ್ಚಿಕೊಳ್ಳುತ್ತಿದ್ದರೆ ವ್ಯಾಕ್ಸ್ ಪೇಪರ್ನಿಂದ ಉಜ್ಜಬೇಕು. ದೋಸೆ ಹಿಟ್ಟು ಹುಳಿಯಾಗಿದ್ದರೆ ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಹಿಟ್ಟನ್ನು ಚೆನ್ನಾಗಿ ಕಲಸಿ ಮೇಲಿನ ಹಿಟ್ಟನ್ನು ಬಸಿದುಕೊಂಡು ಕೆಳಗೆ ಉಳಿದ ಹಿಟ್ಟನ್ನು ಉಪಯೋಗಿಸಬೇಕು. ಮಸಾಲೆ ದೋಸೆ ಮಾಡುವಾಗ ಸ್ವಲ್ಪ ಕಡಲೆಬೇಳೆ ಮತ್ತು ತೊಗರಿಬೇಳೆ ಸೇರಿಸಿ ಹಿಟ್ಟನ್ನು ರುಬ್ಬುವುದರಿಂದ ದೋಸೆಯ ಬಣ್ಣವು ಚೆನ್ನಾಗಿ ಬರುತ್ತದೆ. ಮಸಾಲೆ ದೋಸೆ ಮಾಡುವಾಗ ದೋಸೆ ಗರಿಗರಿಯಾಗಿ ಬರಬೇಕು ಅಂದರೆ ರುಬ್ಬಿದ ಹಿಟ್ಟಿಗೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸಬೇಕು. ಮಸಾಲೆ ದೋಸೆ ಮಾಡುವಾಗ ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಅವಲಕ್ಕಿ, ಒಣಮೆಣಸಿನಕಾಯಿ ಎಲ್ಲವನ್ನು ನೆನೆಸಿ ನಂತರ ರುಬ್ಬಿದರೆ ನಾವು ಮನೆಯಲ್ಲಿಯೇ ಮಸಾಲೆ ದೋಸೆ ತಯಾರಿಸಬಹುದು. ಪೂರಿ ಹಿಟ್ಟನ್ನು ಕಲಸುವಾಗ ಅದಕ್ಕೆ ಸ್ವಲ್ಪ ಕಾಯಿಸಿದ ಎಣ್ಣೆಯನ್ನು ಹಾಕಿ ಕಲಸಿದರೆ ಪೂರಿ ಗರಿಗರಿಯಾಗಿ ಇರುತ್ತದೆ, ಜೊತೆಗೆ ರುಚಿಯಾಗಿರುತ್ತದೆ. ಪೂರಿ ಮೃದುವಾಗಿ ಬರಬೇಕು ಅಂದರೆ ಪೂರಿ ಹಿಟ್ಟನ್ನು ಕಲಸುವಾಗ ಅದಕ್ಕೆ ಸ್ವಲ್ಪ ಮೊಸರು ಸೇರಿಸಿ ಹಿಟ್ಟನ್ನು ಕಲಸಬೇಕು. ಗೋಧಿ ಹಿಟ್ಟಿನ ಜೊತೆ ಸೂಜಿ ರವೆಯನ್ನು, ಸ್ವಲ್ಪ ಸಕ್ಕರೆಯನ್ನು, ಎಣ್ಣೆಯನ್ನು ಸೇರಿಸಿ ಹಿಟ್ಟನ್ನು ಕಲಸಿಕೊಂಡರೆ ಪೂರಿಯು ಉಬ್ಬಿಯೂ ಮತ್ತೆ ಮೃದುವಾಗಿಯೂ ಬರುತ್ತದೆ. ಚಪಾತಿ ಹಿಟ್ಟನ್ನು ಕಲಸುವಾಗ ನೀರಿನ ಜೊತೆಗೆ ಹಾಲನ್ನು ಸೇರಿಸಿ ಹಿಟ್ಟನ್ನು ಕಲಸಿಕೊಂಡರೆ chapathi ಮೃದುವಾಗಿ ಬರುತ್ತದೆ. ಗೋಡಂಬಿ ಮತ್ತು ಬಾದಾಮಿಯನ್ನು ಮಿಕ್ಸಿಯಲ್ಲಿ ರುಬ್ಬುವಾಗ ಸ್ವಲ್ಪ ಸಕ್ಕರೆ ಸೇರಿಸಿ ರುಬ್ಬಿದರೆ ನುಣ್ಣಗೆ ಪುಡಿಯಾಗುತ್ತದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. Thank you for watching.